ಇದು ಯಾರು ಕೂಡ ಇದನ್ನು ಟೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾರು ಕೂಡ ಟೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ವಿದ್ಯುತ್ ಅನ್ನೋದು ಎಷ್ಟು ಉಪಕಾರಿಯೋ ಅಷ್ಟೇ ಅಪಾಯಕಾರಿ ಕೂಡ. ಹಾಗಂತ ವಿದ್ಯುತ್ತನ್ನು ಯಾರು ಕೂಡ ಮುಟ್ಲಿಕ್ಕೆ ಹೋಗೋದಿಲ್ಲ. ಅದರ ಬಗ್ಗೆ ಯಾರು ಟೆಕ್ನಿಷಿಯನ್ ಆಗಿರ್ಬೋದು ಅಥವಾ ಅದರ ಬಗ್ಗೆ ಯಾರು ತಿಳಿದಿರ್ತಾರೋ ಅವರು ಮಾತ್ರ ವಿದ್ಯುತ್ತಿನ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಇಲ್ಲೊಬ್ಬರು ವಿದ್ಯುತ್ ಪ್ರವಹಿಸ್ತಾ ಇರುವಾಗಲೇ ಅದರ ತಂತಿಯನ್ನು ಮುಟ್ತಾ ಇದ್ದಾರೆ. ಅವರ ಮೈಯಲ್ಲೆಲ್ಲ ವಿದ್ಯುತ್ ಹರಿತದೆ. ಹಾಗಾದರೆ ಆ ವ್ಯಕ್ತಿಯರು ಅಂತಹ ವಿಶೇಷ ಪ್ರತಿಭೆಯುಳ್ಳಂತಹ, ವಿಸ್ಮಯ ರೀತಿಯ ಪ್ರತಿಭೆ ಉಳ್ಳಂತಹ ವ್ಯಕ್ತಿ ಯಾರು ಅನ್ನೋದನ್ನು ನಿಮಗೆ ತೋರಿಸ್ತೀವಿ, ಬನ್ನಿ. ಹಾಗಾದರೆ ನಾವೀಗ ಇರುವಂಥದ್ದು sullia ತಾಲೂಕಿನ ದೇವಚಳ್ಳ ಗ್ರಾಮದ ಅಚ್ಚರ್ಪಾಡಿ ಅನ್ನುವಲ್ಲಿ ನಾವಿದ್ದೇವೆ. ಇಲ್ಲಿ ಕೃಷ್ಣ ಅಚ್ಚರ್ಪಾಡಿ ಅನ್ನುವರ ಮೈಯಲ್ಲೆಲ್ಲ ವಿದ್ಯುತ್ ಪ್ರವಹಿಸ್ತದೆ. ಬರಹಗಾರರು, ಅದೇ ರೀತಿ ನಗೆ ನುಡಿಗಳನ್ನು ಕೂಡ ಬರಿತಾ ಇದ್ದಂಥವರು, ಅದೇ ರೀತಿ ಕಲ್ಲುಗುಂಡಿಯಲ್ಲಿ ಫೋಟೋಗ್ರಾಫರ್ ಕೂಡ ಆಗಿದ್ದಂತಹ ವ್ಯಕ್ತಿ ಈಗ ಸಂಪೂರ್ಣ ಕೃಷಿಕರಾಗಿದ್ದಾರೆ. ಅವರ ಮನೆಯಲ್ಲಿ ನಾವಿದ್ದೇವೆ. ಅವರನ್ನು ಮಾತಾಡಿಸೋಣ ಬನ್ನಿ ನನ್ನ ಜೊತೆ. ಕೃಷ್ಣ ಅಚ್ಚರ್ಪಾಡಿಯವರ ಮೈಯಲ್ಲೆಲ್ಲ ವಿದ್ಯುತ್ ಪ್ರವಹಿಸ್ತಾ ಇರುವಂಥದ್ದು ಮತ್ತು ಅವರು ವಿದ್ಯುತ್ ಇರುವಾಗಲೇ ವಿದ್ಯುತ್ ತಂತಿಯನ್ನು ಮುಟ್ಟಿದಾಗ ಅವರ ಮೈಯಲ್ಲೆಲ್ಲ ವಿದ್ಯುತ್ ಪ್ರವಹಿಸ್ತದೆ. ಈ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಅವರ ಮನೆಗೆ ಸುದ್ದಿ ತಂಡ ನಾವಿಂದು ಭೇಟಿಯನ್ನು ನೀಡಿದ್ದೇವೆ. ಅವರು ಈ ಬಗ್ಗೆ ಏನೆಲ್ಲ ಸತ್ಯತೆಯನ್ನು ತೋರಿಸಿದ್ದಾರೆ, ಇದು ನಿಜವಾ ಅಥವಾ ಇದು ಫೇಕ್ ಅನ್ನುವಂಥದ್ರ ಬಗ್ಗೆ ಕೂಡ ಸತ್ಯಾಂಶವನ್ನು ತಿಳಿದುಕೊಳ್ಳೋದಕ್ಕೆ ಬೇಕಾಗಿ ನಾವಿಲ್ಲಿ ಬಂದಿದ್ದೇವೆ. ಈಗ ನನ್ನ ಜೊತೆ ಸ್ವತಃ ಕೃಷ್ಣ ಅಚ್ಚರ್ಪಾಡಿ ಅವರು ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ. ನಿಮ್ಮ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ನೀವೊಂದು ಪ್ರವಹಿಸ್ತಾ ಇರುವಂತಹ ವಿದ್ಯುತ್ ವಯರನ್ನು, ವಿದ್ಯುತ್ ತಂತಿಯನ್ನು ಮುಟ್ತೀರಿ. ಆ ಬಳಿಕ ನಿಮ್ಮ ಮೈಯಲ್ಲೆಲ್ಲ ವಿದ್ಯುತ್ ಹರಿಸ್ತದೆ. ಅದನ್ನು ನೀವು ಟೆಸ್ಟರ್ ಮೂಲಕವಾಗಿ ಕೂಡ ಕಾಣುವಂತಹ ಒಂದು ವಿಡಿಯೋ ವೈರಲ್ ಆಗಿತ್ತು. ನಿಜನಾ ಸುಳ್ಳ ಹೇಗೆ ಅಂತ?
ಅದು ವಿಡಿಯೋ ನನ್ನದೇ. ಆದರೆ ಆರ್.ಕೆ. ಭಟ್ರವರು ತುಂಬ ಸಮಯಗಳಿಂದ ಹೇಳ್ತಿದ್ದರು, ನಿಮ್ಮದೊಂದು ನಮ್ಮ ಮೇಲೆ ನನ್ನ ಮೇಲೆ ಕರೆಂಟು ಹರಿಯುವುದು ಅವರಿಗೂ ಗೊತ್ತಿತ್ತು.
ಈಗ ನಿಮ್ಮ ಮೇಲೆ ಕರೆಂಟ್ ಹರಿತದೆ ಅಂತ ಹೇಳೋದ್ರಿಂದ ನಿಮ್ಮ ಗಮನಕ್ಕೆ ಹೇಗೆ ಬಂತು?
ನನಗೆ ಸ್ವಂತ ಸ್ಟುಡಿಯೋ ತುಂಬ ವರ್ಷಗಳಿಂದಲೇ ಇತ್ತು ಕಲ್ಲುಗುಂಡಿ ಎಂಬಲ್ಲಿ.
ಅದನ್ನು ಸ್ಟುಡಿಯೋ ಫೋಟೋ ತೆಗೆಯುವಾಗ ಅಲ್ಲಿ ಸೈಡ್ ಲೈಟು ಎರಡು ಹಾಕಲಿಕ್ಕಿತ್ತು. ಅದರ ಪ್ಲಗ್ಗೆಲ್ಲ ಫಿಕ್ಸ್ ಮಾಡಬೇಕು. ಪ್ಲಗ್ ಫಿಕ್ಸ್ ಮಾಡುವ ಸ್ವಲ್ಪ ಸಮಯದಲ್ಲಿ ಅದು ಪ್ಲಗ್ ತುಂಡಾಯಿತು. ನಂತರ ವೈರನ್ನೇ ಡೈರೆಕ್ಟಾಗಿ ನೇರವಾಗಿ ನಾನು ಇದಕ್ಕೆ ಕರೆಂಟಿಗೆ ಜಾಯಿಂಟ್ ಮಾಡ್ತಾಯಿದ್ದೆ. ಆಗ ಸ್ವಲ್ಪ ಸ್ವಲ್ಪನೇ ಹೊಡೀತಿತ್ತು. ಆದರೆ ಆನಂತರ ಕ್ರಮೇಣ ಅದು ಶಾಕ್ ಹೊಡೆಯೋದು ನನಗೆ ಕಡಿಮೆ ಆಯಿತು. ಅದೇ ಥರ ನಾನು ಮತ್ತು ಕರೆಂಟ್ ಅದನ್ನೇ ಡೈರೆಕ್ಟಾಗಿ ಮುಟ್ಟಲಿಕ್ಕೆ ಪ್ರಯತ್ನಿಸಿದೆ. ಆನಂತರ ನನಗೆ ಜನ್ರೇಟ್ರ್ ಇತ್ತು, ಹೊರಗೆಲ್ಲ ಜನ್ರೇಟ್ರು ಬಾಡಿಗೆ ಎಲ್ಲ ಕೊಡ್ತಿದ್ದೆ, ಮತ್ತು ಲೈಟಿಂಗ್ಸ್ ಮಾಡ್ತಿದ್ದೆ. ಆಗ ನಾನು ಡೈರೆಕ್ಟು ಮುಟ್ತಿದ್ದೆ, ಆಗ ಏನಾಗ್ತಿರಲಿಲ್ಲ. ಆದ್ದರಿಂದ ಮತ್ತು ಅದು ಜನರು ಕೆಲವರಿಗೆಲ್ಲ ನನ್ನ ಫ್ರೆಂಡ್ ಸರ್ಕಲ್ನಲ್ಲೆಲ್ಲ ಗೊತ್ತಾಯಿತು. ಮತ್ತು ವೀಡಿಯೋದ ಇದು ವಾಟ್ಸಪ್ ಹಾಕುವ ಅಂತೇಳಿದರು. ಅದಕ್ಕೆ ನಾನು ಅವರ ಮನಸ್ಸು ನೋಯಿಸೋದು ಬೇಡ ಅಂಥೇಳಿ ಮತ್ತು ಇತ್ತೀಚೆಗೆ ಒಂದು ವೀಡಿಯೋ ಶೂಟ್, ಅದು ಫೋಟೋ ಶೂಟ್ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟೆ. ಅದೇ ಥರ ಒಪ್ಪಿಗೆ ಕೊಟ್ಟು ಅವರು ಇವಾಗ ಅದನ್ನು ವಾಟ್ಸಪ್ನಲ್ಲೆಲ್ಲ ಹಾಕಿದ್ದಾರೆ.
ಇದು ಕೃಷ್ಣ ಅಚ್ಚರ್ಪಾಡಿಯವರ ಮಾತುಗಳು. ಅವರಿಗೆ ಮೊದಲು ಕಲ್ಲುಗುಂಡಿಯಲ್ಲಿ ಏನು ಸ್ಟುಡಿಯೋ ಇತ್ತು. ಆ ಸ್ಟುಡಿಯೋದ ಸಂದರ್ಭದಲ್ಲಿ ಚಿತ್ರೀಕರಣ ಮಾಡುವಂಥ ಸಂದರ್ಭದಲ್ಲಿ ಅವರು ಎರಡು ಲೈಟ್ಗಳನ್ನು ಬಳಸಿಕೊಳ್ಬೇಕಿತ್ತು. ಆ ಸಂದರ್ಭದಲ್ಲಿ ಅದಕ್ಕೆ ವಿದ್ಯುತ್ ಕೊಡಲಿಕ್ಕೆ ಬೇಕಾಗಿ ವೈರ್ಗಳನ್ನು ಸಿಕ್ಕಿಸ್ತಾ ಇದ್ರು. ಆ ಸಂದರ್ಭ ವೈರ್ ಸಿಕ್ಕಿಸುವಂಥ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಸ್ವಲ್ಪ ಶಾಕ್ ಹೊಡಿತಾ ಇದ್ರು ಅಂತ ಹೊಡಿತಾ ಇತ್ತು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಆ ಬಳಿಕ ಕರೆಂಟ್ ಇರುವಾಗಲೇ ಅವರು ಆ ವೈರನ್ನು ಜೋಡಿಸ್ತಾ ಇದ್ರು ಕೂಡ ಅವರಿಗೆ ಯಾವುದೇ ಶಾಕ್ ಹೊಡೆಯುವಂಥದ್ದು ಗಮನಕ್ಕೆ ಬರ್ತಾ ಇರಲಿಲ್ಲ ಅಂತ ಹೇಳುವಂತಹ ಮಾತನ್ನು ಅವರು ಈಗ ಹೇಳಿದರು. ಆದರೆ ಆ ಬಳಿಕವೂ ಕೂಡ ನಂತರ ಮುಂದುವರಿದಂತಹ ಸಂದರ್ಭದಲ್ಲಿ ಏನು ಅವರ ಮೈಯಲ್ಲೆಲ್ಲ ವಿದ್ಯುತ್ ಪ್ರವಹಿಸ್ತಾ ಇತ್ತು ಅಂತ ಹೇಳುವಂಥದ್ದು ಅವರ ಗಮನಕ್ಕೆ ಬಂತು. ಅದನ್ನು ಅವರು ಅವರ ಗೆಳೆಯರಾಗಿರ್ತಕ್ಕಂತಹ RK Bhat ಅವರಲ್ಲಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಅವರು ಆ ಬಗ್ಗೆ ಅದನ್ನು ಪರಿಶೀಲಿಸಿ ಅವರೊಂದು ವಿಡಿಯೋದ ತುಣುಕನ್ನು ಮಾಡಿ ಅವರು ಹರಿಯಬಿಡ್ತಾರೆ. ಇದು ಕೃಷ್ಣ ಅಚ್ಚರ್ಪಾಡಿ ಅವರು ಹೇಳಿರುವಂಥ ಮಾತುಗಳು. ಹಾಗಂತೇಳಿ ಅವರಿಗೆ ಎಷ್ಟು ವೋಲ್ಟ್ ಬರ್ತದೆ ಅಂತ ಹೇಳುವಂಥ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅವರು ಕೇವಲ ಪ್ಲಗ್ಗಿಂದ ಬರ್ತಕ್ಕಂತಹ ಒಂದು ವೈರನ್ನು ಮುಟ್ಟಿ ಆ ಮೂಲಕವಾಗಿ ಮಾತ್ರ ಆ ಒಂದು ವಿದ್ಯುತ್ ಪ್ರವಹಿಸ್ತಾ ಇತ್ತು. ಅದರ ವಾಲ್ಟೇಜ್ ಯಾವುದು ಅಂತ ಗೊತ್ತಿಲ್ಲ. ಹಾಗಂತ ಯಾರು ಕೂಡ ಅದನ್ನು ಟೆಸ್ಟ್ ಮಾಡಲಿಕ್ಕೆ ದಯವಿಟ್ಟು ಕೂಡ ಯಾರು ಕೂಡ ಹೋಗಬೇಡಿ. ಯಾಕೆಂದರೆ ಅದು ವಿದ್ಯುತ್ ಅಂತ ಹೇಳುವಂಥದ್ದು ಬಹಳ ಅಪಾಯಕಾರಿ ಕೂಡ. ಹಾಗಾಗಿ ಅವರಿಗೆ ಅಕಸ್ಮಾತ್ತಾಗಿ ಏನು ಅದು ನಿಧಾನವಾಗಿ ಗೊತ್ತಾಗ್ತಾ ಬಂತಷ್ಟೇ ವಿದ್ಯುತ್ ಪ್ರವಹಿಸ್ತದೆ ಅಂತ ಹೇಳುವಂಥದ್ದು.
ಹಾಗಂತ ಅವರು ಅದನ್ನೇ ಕಂಟಿನ್ಯೂ ಮಾಡಲಿಲ್ಲ. ನನಗೆ ವಿದ್ಯುತ್ ನನ್ನ ಮೇಲೆ ಹರಿತಾ ಇದ್ರೂ ಕೂಡ ಏನೂ ಆಗುದಿಲ್ಲ ಅಂತ ಹೇಳುವಂಥದ್ದು ಅವರು ಮಾಡಲಿಲ್ಲ. ಅವರು ಈಗಲೂ ಕೂಡ ವಿದ್ಯುತ್ತನ್ನು ಸರಿಪಡಿಸಲಿಕ್ಕೆ ಬೇಕಾಗಿ ಅವರು ಬರೀ ಕೈಯಲ್ಲಿ ಹೋಗ್ತಾ ಇಲ್ಲ. ಹಾಗಾದರೆ ಇಂತಹ ಸಂದರ್ಭ ಈ ರೀತಿಯ ಘಟನೆಗಳು ಆಗ್ತಾ ಇದೆ ಅಂತ ಹೇಳುವಂಥದ್ದು ಬಹಳ ವಿಶೇಷ. ಹಾಗಾಗಿ ಈ ಬಗ್ಗೆ ನಾವು ಅವರನ್ನು ಮಾತಾಡಿಸಲಿಕ್ಕೆ ಬಂದಿದ್ದೇವೆ. ಎಸ್, ಅವರೀಗ ಡೆಮೋ ಒಂದು ರೀತಿ ಅವರು ನಮಗೆ ತೋರಿಸ್ತಾರೆ. ಹಾಗಂತ ಯಾರು ಕೂಡ ಅದನ್ನು ನೀವು ಟೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮೈ ಮೇಲೆ ವಿದ್ಯುತ್ ಹರಿತದ ಅಂತ ಹೇಳುವಂಥದ್ರ ಬಗ್ಗೆ ದಯವಿಟ್ಟು ಯಾರು ಕೂಡ ಮುಟ್ಲಿಕ್ಕೆ ಹೋಗಬೇಡಿ. ಯಾಕೆಂದರೆ ವಿದ್ಯುತ್ ಅನ್ನುವಂಥದ್ದು ಅಷ್ಟೇ ಅಪಾಯಕಾರಿ ಕೂಡ. ಈಗ ನಾನು ಕೃಷ್ಣ ಅಚ್ಚರ್ಪಾಡಿಯವರ ಮನೆಯ ಒಳಗಡೆ ಇದ್ದೇನೆ. ಅವರೀಗ ನನ್ನ ಜೊತೆ ಇದ್ದಾರೆ. ಅವರ ಕೈಯಲ್ಲಿ ಏನು ಬಲ್ಬು ವೈರ್ಗಳೆಲ್ಲವೂ ಕೂಡ ಇದೆ. ದಯವಿಟ್ಟು ಯಾರು ಕೂಡ, ನಾನು ಮತ್ತೊಮ್ಮೆ ಈ ಮಾತನ್ನು ಉಲ್ಲೇಖ ಮಾಡ್ತಿದ್ದೇನೆ, ದಯವಿಟ್ಟು ಯಾರು ಕೂಡ ಇದನ್ನು ಟೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ನಿಮ್ಮ ನಿಮ್ಮ ದೇಹದಲ್ಲಿ ಕರೆಂಟ್ ಬರ್ಬೋದಾ ಅಂತ ಹೇಳ್ತಕ್ಕಂಥದ್ದನ್ನು ಯಾರು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದ್ರೆ ಇವರ ದೇಹದಲ್ಲಿ ಈಗಾಗಲೇ ಕರೆಂಟ್ ಏನು ಪ್ರವಹಿಸ್ತದೆ ಅಂತ ಹೇಳ್ತಕ್ಕಂತಹ ಒಂದು ವಿಡಿಯೋ ವೈರಲ್ ಆದ ಕಾರಣದಿಂದಾಗಿ ಮಾತ್ರ ಇದರ ಸತ್ಯಶೋಧನೆಯನ್ನು ಮಾಡಲಿಕ್ಕೆ ನಾವಿಲ್ಲಿ ಬಂದಿರುವಂಥದ್ದು. ಎಸ್, ಈಗ ನಾನು ನನ್ನ ಜೊತೆ ಈಗ ಟೆಸ್ಟರ್ ಇದೆ, ನಿಮಗೆ ಗಮನಿಸ್ತೇನೆ. ನಾನಿಲ್ಲಿ ಒಂದು ಪ್ಲಗ್ಗಿನ ಒಳಗಡೆ ಹಾಕಿ ತೋರಿಸ್ತಾ ಇದ್ದೇನೆ. ಯಾವುದೇ ಕರೆಂಟ್ ಬರ್ತಾ ಇಲ್ಲ. ಸ್ವಿಚ್ ಹಾಕಿದ್ದೇನೆ ನೋಡಿ, ಕರೆಂಟ್ ಬರ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ ಸರಿಯಾಗಿ. ಈಗ ಇಲ್ಲಿ ಕರೆಂಟ್ ಪ್ರವಹಿಸ್ತಾ ಇದೆ. ನಾನು ಸ್ವಿಚ್ ಆಫ್ ಮಾಡ್ತಾ ಇದ್ದೇನೆ. ಇಲ್ಲಿ ಯಾವುದೇ ಕರೆಂಟ್ ಪ್ರವಹಿಸ್ತಾ ಇಲ್ಲ. ಎಸ್, ಈಗ ನನ್ನ ಜೊತೆ ಇರುವಂಥವರು ಕೃಷ್ಣ ಅಚ್ಚರ್ಪಾಡಿಯವರು. ನಾನು ಅವರನ್ನು ಕೂಡ ಇಲ್ಲಿ ಟೆಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಯಾವುದೇ ವಿದ್ಯುತ್ ಪ್ರವಹಿಸ್ತಾ ಇಲ್ಲ. ಗಮನಿಸಿರಿ, ಯಾವುದೇ ವಿದ್ಯುತ್ ಪ್ರವಹಿಸ್ತಾ ಇಲ್ಲ ಎಲ್ಲಿಯೂ ಕೂಡ. ಎಸ್, ಈಗ ಅವರು ಅವರ ಕೈಯಲ್ಲಿರುವಂತಹ ಬಲ್ಬನ್ನು ಅದಕ್ಕೆ ಹಾಕ್ತಾರೆ. ನಾವು ಸೇಫ್ಟಿಗೆ ಬೇಕಾಗಿ ಆರಂಭದಲ್ಲಿ ಕೆಳಗಡೆ ಒಂದು ಪ್ಲಾಸ್ಟಿಕ್ಕನ್ನು ಕೂಡ ಹಾಕಿದ್ದೇವೆ ಸೇಫ್ಟಿಗೆ ಬೇಕಾಗಿ. ಎಸ್ ಸರ್. ಎಸ್, ಅವರೀಗ ನಮಗೆ ಈ ಒಂದು ವಿದ್ಯುತ್ತಿನ ಬಗ್ಗೆ, ಅವರ ಶರೀರದಲ್ಲಿ ವಿದ್ಯುತ್ ಪ್ರವಹಿಸ್ತಿರೋ ಬಗ್ಗೆ ಅವರು ನಮಗೆ ಒಂದು ಕಾಣಿಸ್ತಾ ಇದ್ದಾರೆ. ಇದೊಂದು ರೀತಿಯ ವಿಸ್ಮಯಕಾರಿ ಕೂಡ ಆಗಿರ್ಬೋದು. ಈ ಬಗ್ಗೆ ಸಂಶೋಧನೆಗಳು ನಡಿಬೇಕು ಅಂತ ಹೇಳುವಂಥದ್ದು ಕೂಡ ಅವರ ಮಾತಿನ ಅಭಿಪ್ರಾಯ. ಎಸ್, ಈಗ ಅವರು ಇದನ್ನು ಹಾಕ್ತಾ ಇದ್ದಾರೆ, ಪ್ಲಗ್ಗನ್ನು ಹಾಕಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಕರೆಂಟ್ಗಳು ಬರ್ತಾ ಇಲ್ಲ. ಅವರ ಮೇಲೆ ಶರೀರದಲ್ಲಿ ಆಗಿರ್ಬೋದು, ಬಲ್ಬಲ್ಲಿ ಆಗಿರ್ಬೋದು, ಯಾವುದೇ ಕರೆಂಟ್ಗಳು ಬರ್ತಾ ಇಲ್ಲ. ಸರ್, ಈಗ ಸ್ವಿಚ್ಚನ್ನು ಹಾಕ್ತಾ ಇದ್ದಾರೆ. ಎಸ್, ಗಮನಿಸಿ ನೀವು, ಇದು ತುಂಬ ಅಪಾಯಕಾರಿ ಕೂಡ. ಸ್ವಿಚ್ಚನ್ನು ಹಾಕಿದ್ದಾರೆ, ಬಲ್ಬ್ ಉರಿತಾ ಇದೆ. ಎಸ್, ನಾನು ಇಲ್ಲಿ ನೀವು ಸರಿಯಾಗಿ ನಮ್ಮ ಅನಿಲ್ ಸಂಪಾರ್ ಅವರು ಕ್ಯಾಮರಾದಲ್ಲಿ ಕಾಣಿಸ್ತಾ ಇದ್ದಾರೆ ಅದರ ತಂತಿಯನ್ನು, ಮತ್ತು ಇಲ್ಲಿ ಉರಿಯುವಂಥದ್ದನ್ನು ಕೂಡ ನೀವು ಗಮನಿಸಿದಿರಿ. ಇಲ್ಲಿ ಉರಿಯುವಂಥದ್ದು ನಿಮಗೆ ಕಾಣಿಸ್ತಾ ಇದೆ, ಇಲ್ಲಿ ಕರೆಂಟ್ ಬರುವಂಥದ್ದು. ಎಸ್, ಈಗ ಅವರು ಅದನ್ನು ಟಚ್ ಮಾಡ್ತಾ ಇದ್ದಾರೆ. ಎಸ್, ನೋಡಿ ಅವರು ಮುಟ್ಟಿದ್ದಾರೆ. ಎಸ್, ಈಗ ನೋಡಿ ಅವರಲ್ಲಿ ಕರೆಂಟಿಗೆ ಪ್ರವಹಿಸ್ತಾ ಇದೆ ನೋಡಿ, ಗಮನಿಸಿ. ಅವರ ಮೈಯಲ್ಲೆಲ್ಲ ಕರೆಂಟ್ ವಿದ್ಯುತ್ ಪ್ರವಹಿಸ್ತಾ ಇದೆ. ನಾನು ಕೂಡ ಮುಟ್ತಾ ಇಲ್ಲ ಅವರನ್ನು, ನನಗೆ ಕೂಡ ಭಯ ಇದೆ. ನೋಡಿ, ಅವರ ಕೈಯಲ್ಲಿ ಆಗಿರ್ಬೋದು, ಶರೀರದಲ್ಲಿ ಆಗಿರ್ಬೋದು, ತಲೆಯಲ್ಲಿ ಎಲ್ಲ ಕಡೆ ಪ್ರವಹಿಸ್ತಿದೆ. ಅವರೀಗ ನೋಡಿ ಗಮನಿಸಿದಿರಿ, ಅವರ ತಲೆಯಲ್ಲಿ ವಿದ್ಯುತ್ ಪ್ರವಹಿಸ್ತಾ ಇದೆ. ಬಲ್ಬ್ ಉರಿತಾ ಇರುವಂಥದ್ದು ನೀವು ಗಮನಿಸಿದಿರಿ, ಬಲ್ಬ್ ಉರಿತಾ ಇರುವಂಥದ್ದು. ಬಹುಶಃ ಇಲ್ಲಿ 40 ವೋಲ್ಟಿನ ಬಲ್ಬನ್ನು ಹಾಕಿದ್ದಾರೆ. ಹಾಗಾಗಿ 40 ವೋಲ್ಟ್ ಅವರ ಶರೀರದಲ್ಲಿ ಈಗ ಹರಿತಾ ಇರುವಂಥದ್ದು ನೀವು ಸರಿಯಾಗಿ ಗಮನಿಸಿ. ಅವರು ನೆಲದಲ್ಲಿ ಇದ್ದಾರೆ. ಈಗ ನೋಡಿ, ಈಗ ಕೂಡ ಅವರ ಉರಿತಾ ಇದೆ, ನೀವು ಗಮನಿಸ್ತಾ ಇದ್ದೀರಿ. ಇದು ಬಹುಶಃ ಒಂದು ರೀತಿಯ ವಿಸ್ಮಯ ಅಂತಲೇ ಹೇಳ್ಬೋದು. ಕೃಷ್ಣ ಅಚ್ಚರ್ಪಾಡಿ ಅವರು ಈಗ ಇನ್ನೊಂದು ಪ್ಲೇಗಿಗೆ ಹಾಕಿ ಕೂಡ ನಮ್ಮ ಜೊತೆ ತೋರಿಸ್ತಾ ಇದ್ದಾರೆ, ನೀವು ಗಮನಿಸಿದಿರಿ. ಅವರ ಮನೆ ಎದುರಿನ ಪ್ಲೇಗಿಗೆ ಹಾಕಿ ಅವರು ಈ ಒಂದು ವಿದ್ಯುತ್ ಪ್ರವಹಿಸುವಂಥದ್ದನ್ನು ನೋಡ್ತಾ ಇದ್ದೀರಿ. ನೋಡಿ, ಗಮನಿಸಿ, ವಿದ್ಯುತ್ ಬರ್ತಾ ಇದೆ ಈಗ ಇಲ್ಲಿ. ಈಗ ಅವರು ಅದನ್ನು ಮುಟ್ತಾ ಇದ್ದಾರೆ. ಈಗ ಅವರ ಮೈಯಲ್ಲಿ ಕೂಡ ವಿದ್ಯುತ್ ಪ್ರವಹಿಸ್ತಾ ಇದೆ. ಕೃಷ್ಣ ಅಚ್ಚರಪಾಡಿಯವರ ಆ ಒಂದು ವಿಸ್ಮಯಕಾರಿಯಾಗಿರ್ತಕ್ಕಂತಹ ಅವರ ಶರೀರದ ಮೇಲೆ ವಿದ್ಯುತ್ ಪ್ರವಹಿಸ್ತಾ ಇರುವಂಥದ್ದನ್ನು ನೀವು ನೋಡಿದಿರಿ. ಬಹುಶಃ ಇದು ಯಾರು ಕೂಡ ಇದನ್ನು ಟೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಎಸ್, ಕೃಷ್ಣ ಅಚ್ಚರಪಾಡಿಯವರು ಈಗ ನೀರನ್ನು ಕೂಡ ಮುಟ್ತಾರೆ, ಅಲ್ಲಿಯೂ ಕೂಡ ವಿದ್ಯುತ್ ಪ್ರವಹಿಸ್ತದೆ ಅವರಿಗೆ. ನೀವು ಗಮನಿಸಿ. ನೋಡಿ, ನೀರಲ್ಲಿದೆ, ಪಾತ್ರೆಯಲ್ಲಿ ಕೂಡ ಬರ್ತಾ ಇದೆ, ಗಮನಿಸಿರಿ.
ನೀರು ನೀರು.
ಅದರಲ್ಲಿ ಟೇಬಲ್ಗೆ ಬರ್ತಾ ಇಲ್ಲ. ಇಲ್ಲಿಗೆ ನೋಡಿ, ಈಗ ಗಮನಿಸಿರಿ, ಈಗ ಬರ್ತಾ ಇಲ್ಲ. ಇಲ್ಲಿ ನೀರಲ್ಲಿ ಕೂಡ ಯಾವುದೇ ವಿದ್ಯುತ್ ಇಲ್ಲ. ಈಗ ಅವರು ನೀರ ನೋಡಿ ಗಮನಿಸಿ, ನೀರನ್ನು ಮುಟ್ತಾರೆ ನೋಡಿ, ಪಾತ್ರೆಯಲ್ಲಿ ಕೂಡ ವಿದ್ಯುತ್ ಪ್ರವಹಿಸ್ತದೆ. ನೀವೀಗ ಗಮನಿಸ್ತಾ ಇದ್ದೀರಿ, ಅತ್ಯಂತ ಇದು ಭಯಾನಕ. ಯಾರು ಕೂಡ ಇದನ್ನು ಟೆಸ್ಟ್ ಮಾಡಲಿಕ್ಕೆ ನೋಡಬೇಡಿ, ಇದು ಬಹಳ ಅಪಾಯಕಾರಿ ಕೂಡ. ಆರಂಭದಲ್ಲಿ ಕತೆ, ಕವನ, ನಗೆ ನುಡಿ ಅಂತಹ ಸಣ್ಣ ಸಣ್ಣ ಕವನಗಳನ್ನು ಬರಿತಾ ಇದ್ದಂತಹ ಕೃಷ್ಣ ಅಚ್ಚರ್ಪಾಡಿಯವರು ಬಳಿಕ ಕಲ್ಲುಗುಂಡಿಯಲ್ಲಿ ಒಂದು ಸ್ಟುಡಿಯೋವನ್ನು ಕೂಡ ಓಪನ್ ಮಾಡಿದರು. ಅತ್ಯುತ್ತಮ ಛಾಯಾಗ್ರಾಹಕರಾಗಿಯೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದರು ಛಾಯಾಗ್ರಾಹಕರಾಗಿ. ಅದರ ಜೊತೆಗೆ ಅವರು ಹಠವಾದಿ ಮತ್ತು ಛಲವಾದಿ ಕೂಡ. ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ಅವರ ಮನಸ್ಸಲ್ಲಿತ್ತು. ಅದರ ಒಟ್ಟಿಗೆ ಈಗ ಈ ಒಂದು ವಿದ್ಯುತ್ ಅವರ ಶರೀರದಲ್ಲಿ ಪ್ರವಹಿಸುವಂಥದ್ದು ಕೂಡ ನೀವೀಗ ಗಮನಿಸಿದಿರಿ. ಒಟ್ಟಾಗಿ ಇದೊಂದು ರೀತಿಯ ಅಧ್ಯಯನವಂತ ಮಾಡುವಂಥದ್ದು ಕೂಡ ಅಷ್ಟೇ ಸತ್ಯ. ಯಾಕೆಂತ ಹೇಳಿದರೆ ಮನುಷ್ಯನ ದೇಹದಲ್ಲಿ ವಿದ್ಯುತ್ ಸ್ವಲ್ಪ ವಿದ್ಯುತ್ತನ್ನು ಮುಟ್ಟಿದರೂ ಕೂಡ ಅದು ಶಾಕ್ ಹೊಡೆಯುವಂತಹ ಒಂದು ವಿಚಾರ ಇರ್ತದೆ. ಆದರೆ ಇವರ ದೇಹದಲ್ಲಿ ನಾವು ಈಗಾಗಲೇ 40 ವೋಲ್ಟ್ ವಿದ್ಯುತ್ ಪ್ರವಹಿಸ್ತಾ ಇರುವಂಥದ್ದನ್ನು ನೀವು ಈಗಾಗಲೇ ಗಮನಿಸಿದಿರಿ. ಬಹುಶಃ ಇದೊಂದು ರೀತಿಯ ವಿಸ್ಮಯ ಅಂತಲೂ ಕೂಡ ಹೇಳ್ಬೋದು. ಒಟ್ಟಾಗಿ ಈ ಬಗ್ಗೆ ಅಧ್ಯಯನ ನಡೆದು ಇದರ ಬಗ್ಗೆ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಕೂಡ ಬರಬೇಕಾಗಿದೆ. ಕ್ಯಾಮರಾಮನ್ ಅನಿಲ್ ಸಂಪ ಜೊತೆ ದಯಾನಂದ ಕೊರತೋಡಿ, Suddi News Sullia.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನು ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kanathur Shri Nalvar ದೇವಸ್ಥಾನ, ಕಾನತ್ತೂರು, ಮುಳಿಯಾರ್, ಕಾಸರಗೋಡು. ಕಳಿಯಾಟ ಮಹೋತ್ಸವ 2024ರ ಡಿಸೆಂಬರ್ 27ರಿಂದ 2025 ಜನವರಿ 1ರ ತನಕ. ಕಳಿಯಾಟ ಮಹೋತ್ಸವದ ಕಾರ್ಯಕ್ರಮದ ವಿವರಗಳು. 2024ರ ಡಿಸೆಂಬರ್ 29ನೇ ಆದಿತ್ಯವಾರದಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಪಂಜುರ್ಲಿ ದೈವ, ಸಂಜೆ ಮೂತೋರ್ ದೈವ, ರಾತ್ರಿ ಬಂಬೇರಿಯ ಮಾಣಿಚಿ ದೈವ. 2024 ಡಿಸೆಂಬರ್ 30ರಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಕೊಂಡಕಲೆಯ ದೈವಗಳ ಸಂಚಾರ, ಪಂಜುರ್ಲಿ ದೈವ, ರಾತ್ರಿ ಪಾಷಾಣಮೂರ್ತಿ ದೈವ. 2024 ಡಿಸೆಂಬರ್ 31ರಂದು ಮಂಗಳವಾರ ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ, ತದನಂತರ ತುಲಭಾರ ಸೇವೆ, ಅಪರಾಹ್ನ ವಿಷ್ಣುಮೂರ್ತಿ ದೈವದ ಕೋಲ, ತದನಂತರ ಪ್ರೇತ ವಿಮೋಚನೆ. 2025 ಜನವರಿ 1ರಂದು ಬೆಳಗ್ಗೆ ರಕ್ತೇಶ್ವರಿ ದೈವ, ಬಳಿಕ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವದ ಕೋಲ, ಬಳಿಕ ಪ್ರೇತ ವಿಮೋಚನೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆತ್ಮೀಯ ಸ್ವಾಗತ ಬಯಸುವ KP Gopinathan Nair, managing trustee, Kanathur Shri Nalvar ದೇವಸ್ಥಾನ.